ಜನರ ನಿರೀಕ್ಷೆಗೆ ತಕ್ಕಂತೆ ಕೆಲಸ ಮಾಡಿ ಶಾಸಕ ಸಿದ್ದು ಪಾಟೀಲ್ ಹೇಳಿಕೆ. ಹೌದು, ಹುಮನಾಬಾದ್ ಪಟ್ಟಣದ ಪುರಸಭೆ ಕಚೇರಿ ಸಭಾಂಗಣದಲ್ಲಿ ಪುರಸಭೆ ಅಧ್ಯಕ್ಷ ಪಾರ್ವತಿ ಸೇರಿಕಾರ್ ನೇತೃತ್ವದಲ್ಲಿ ನಡೆದ ಪುರಸಭೆ ಸಾಮಾನ್ಯ ಸಭೆ ಕುರಿತು ಶಾಸಕ ಸಿದ್ದು ಪಾಟೀಲ್ ಮಾತನಾಡಿ, ಪ್ರಶ್ನೆ ಮಾಡುವ ಹಕ್ಕು ಪ್ರತಿಯೊಬ್ಬ ಸದಸ್ಯನಿಗಿದೆ. ಅಧ್ಯಕ್ಷರೊಬ್ಬರೇ ಎಲ್ಲ ನಿರ್ಣಯಗಳನ್ನ ಕೈಗೊಳ್ಳುವ ವ್ಯವಸ್ಥೆ ಪ್ರಜಾಪ್ರಭುತ್ವದಲ್ಲಿಲ್ಲ. ಸಭೆಯ ನೀತಿ ನಿಯಮಗಳನ್ನ ಅರ್ಥ ಮಾಡಿಕೊಂಡು ಸಭೆಯ ಯೋಜನೆ ಮಾಡುವ ಮೂಲಕ ಜನರ ನಿರೀಕ್ಷೆಗೆ ತಕ್ಕಂತೆ ಕೆಲಸ ಮಾಡಬೇಕಂತ ತಿಳಿಸಿದ್ರು. ಎಂಎಲ್ಸಿ ಭೀಮರಾವ್ ಪಾಟೀಲ್ ಮಾತನಾಡಿ, ಸಭೆಯ ಎಲ್ಲ ನಿರ್ಣಯಗಳನ್ನ ಅಧ್ಯಕ್ಷರ ಗಮನದಲ್ಲಿಟ್ಟು ಸಭೆಗೆ ಸಂಬಂಧಿಸಿದ ಎಲ್ಲ ವಿಚಾರಗಳನ್ನ ಮಂಡಿಸಲು ಎಲ್ಲರಿಗೂ ಮುಕ್ತ ಅವಕಾಶವಿದೆ ಅಂತ ತಿಳಿಸಿದ್ರು. ಶಾಸಕರು ಮತ್ತು ಎಂಎಲ್ಸಿ ನಡುವೆ ಮಾತಿನ ಜಟಾಪಟಿ ಉಂಟಾಯಿತು. ಪಟ್ಟಣದ Nageshwari hotel, homeopathy college, Rudram hotel, Mouneshwara ಶಾಲೆ, ಕಲ್ಲೂರು ರಸ್ತೆ ವಿಸ್ತೀರ್ಣ ಸೇರಿ ಬಹುತೇಕ ಸ್ಥಳಗಳು ಪರಿಶೀಲನೆ ನಡೆಸಿ ಒತ್ತುವರಿ ಮಾಡಿಕೊಂಡವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದೆಂದು ಸಭೆಯಲ್ಲಿ ನಿರ್ಣಯಿಸಲಾಯಿತು. ಈ ವಿಷಯ ಕುರಿತು ಶಾಸಕರು ಮತ್ತು ಎಂಎಲ್ಸಿ ನಡುವೆ ಮಾತಿನ ಜಟಾಪಟಿ ನಡೆಯಿತು. ಪುರಸಭೆಯ ಸಾಮಾನ್ಯ ಸಭೆಯಲ್ಲಿ ಮುಖ್ಯಾಧಿಕಾರಿ ಸೇರಿ ಎಲ್ಲ ಸದಸ್ಯರು ಭಾಗವಹಿಸಿದರು. Shrimantrao Inchore, NKST4 news bureau, Humnabad.
Machine से कट करना, मशीन से ही कट करना, नहीं तो क्या होता, पूरा रोड या तो करोड़ों रुपए डालते हैं, मतलब नहीं होता
इतना इतना ही कट करते हैं,
ಅದು ಏನಾಗ್ಯದ ಸರ್,
वो।
अभी एक्सकेवेशन करते देखो, एक्सकेवेशन करने के बाद भी क्या होता, कंपेक्शन नहीं होता, वो कंपेक्शन नहीं होता, कंपेक्शन नहीं होता।
ಎಂಟೈರ್ ಟೌನ್ ಚೇಂಜ್ ಅದ ಪೈಪ್ಲೈನ್. ಅದು ಒಂದೇ ಗಲ್ಲಿ ಅಂತಿಲ್ಲ, ಒಂದೇ ಇದು ಇಲ್ಲ, ಎಂಟೈರ್ ಟೌನ್ ಚೇಂಜ್ ಅದ.
इतना में कैसे कंपेक्शन करता हूँ मैं? कंपेक्शन नहीं होता।
पाइप जितना गया उतना करना।
इसलिए हम क्या करो, मैक्सिमम वहाँ पे वाटर सप्लाई का तो अभी ये हो गया पूरा, ड्रेन वर्क रखो, मैक्सिमम ड्रेन वर्क रखो। क्यों बोले तो हम पाइपलाइन ड्रेन वर्क करें ना, अच्छा हो जाता। कल के दिन हम कौन सा भी रोड बनाते, ಯಾವುದೇ ರೋಡ್ ಮಾಡಲಿ ಒಳ್ಳೇದಾಗ್ತದೆ. ನಾವೇನು ಮಾಡ್ತೇವೆ, ಪೈಲೆ ರೋಡ್ ಮಾಡ್ತೇವೆ, ಮತ್ತೆ ಅಲ್ಲಿ ಆಮೇಲೆ ಕೆದರ್ತೇವೆ. ಮಾಡೋ ಏನೋ ಫೈದ ಆಗಲ್ಲ.
ಇಲ್ಲ, ರೋಡ್ ಇರಲ್ಲ ಯಾಕಂದ್ರೆ ಅದು ಎಂಟೈರ್ ಟೌನ್ದಾಗ ಅದ ಅದು ಸ್ಕೀಮ್.
ಯಾಕ ಫಸ್ಟ್ ಯಾವುದು ಪೂರಾ ಎಂಟರ್ ಅದ, ಪೂರಾ 7,000 ಸಮಥಿಂಗ್ household connection देने का है।
ಅದು ಪೂರಾ ಅಮೃತ್ ಇದು ಇದ್ದಿದ್ದು ಪೂರಾ ಎಂಟೈರ್ ಟೌನ್ದಾಗ ಅದ ಅದು ರೋಡ್. ಅದು ತಾವು ಹೇಳೋದು correct ಅದ, ನಾವು ಅದು ಈಗ ಬೆಳೆದದು ರೋಡ್ ತಾವು
ಇದು ಕರೆಕ್ಟ್ ಆಗಿ ಈಗ ನೀವು ಎಲ್ಲರೂ ಹೇಳ್ತಾರೆ,
7,700.
ಹೇಳೋದು ಕರೆಕ್ಟ್ ಅದ ರೋಡ್.
ಎಲ್ಲರೂ ಡ್ರೈನೇಜ್ ಇಕ್ರಿ.
ಯಾಕ ಮನಿ ಮನಿ ಹೊಡಿತಾರೆ, ಮತ್ತದು ಮನಿ ಮನಿಗೆ ಪೈಪ್ ಲೈನ್
ಹಾಂ,
उनका कहना क्या है, रोड के वजह में ज्यादातर ड्रेन को
ಹಾಕ್ಬೇಕಾಗ್ತದೆ.
ತುಮ್ ರಖ ದಿಯೋ ಬೋಲ್ ರೇ,
क्रश करो बोल रहे हैं।
ಡ್ರೈನ್ को करो.
ಉನ್ಕು नहीं, ತುಮ್ ಪ್ರಪೋಸಲ್ ದಿಯೋ ಬೋಲ್ ರೇ.
ಕ್ಯೋ ಬೋಲೆ ತೋ ನಾಳೆ ಒಳ್ಳೆ ರೋಡ್ ಇಡ್ಬೇಕಂದ್ರೆ ಡ್ರೈನ್ ಫಸ್ಟ್ ಟೈಮ್ should ಅದ.
ಹಾಂ
ನಾವು ಡ್ರೈನೇ ಇಟ್ಟಿಲ್ಲ, ನಾವು ಖಾಲಿ ರೋಡೇ ಮಾಡ್ತೀವಿ ಅಂದ್ರೆ ಮಳೆಗಾಲದಾಗ ನೀರು ಬೀಳ್ತಾವ, ಅಲ್ಲೇ ನಿಂದಿರ್ತಾವ, ರೋಡ್ ಖರಾಬ್ ಆಗ್ತದೆ.
ಹಾಂ, ಅದೇ ಇಲ್ಲ ಇಲ್ಲ ರೋಡ್ ಇಲ್ಲ, ಅದು ಕರೆಕ್ಟ್ ಅದ
ಬಿದ್ದು ನೀರು ಡ್ರೈನ್ಲಿಂದ ಹೊರಗೆ ಹೋದು ಅಂತಂದ್ರೆ ಒಳ್ಳೇದಾಗ್ತದ.
ಈಗ
ಡ್ರೈನ್.
ಫಸ್ಟ್ ಆಫ್ ಆಲ್ ಒಂದು ವಾಟರ್ ಸಪ್ಲೈದು ಒಂದು ಡ್ರೈನ್ ವರ್ಕ್ ಆಗ್ತಂತಂದ್ರೆ ರೋಡ್ ಒಳ್ಳೆ ರೀತಿಯಿಂದ ಇರ್ತದೆ.
ಹಾಂ, ಇಲ್ಲ ಖೈರ್, ಅದು ಕರೆಕ್ಟ್ ಅದ ತಾವು ಹೇಳೋದು ರೋಡ್ ಈಗ ಬೆಳೆದು. ಯಾಕಂದ್ರೆ ಇದು ಈ ಸ್ಕೀಮ್ ಆಗ್ಲಕ್ಕೆ 2 ವರ್ಷ ಬೇಕು. 2 ವರ್ಷ ತನಕ ನಾವು ಏನೂ ಪ್ರಪೋಸಲ್ಸ್ ರೋಡಿಂದ ಈಗ ಬೆಳೆದು ಅದ್ರ ಬಾದ್ ವಿಚಾರ ಮಾಡ್ಬೇಕು ಅದು ರೋಡಿಂದ. ಈಗ CC ರೋಡ್ನು ಈಗ ಪಾಟ್ಹೋಲ್ಸ್ ಪಾಟ್ರೋಲ್ಸ್ ಆಗ್ಯಾವೆಲ್ಲ.
ಈಗ ಫಸ್ಟ್ ಏನ್ ಮಾಡ್ಕೊ ಮಾರಿ, ಮೇನ್ ಸಿಟಿಗಳದಾಗ ನೋಡ್ರೆ ಅದು ಪಾಟೋಲ್ಸ್ ಫಿಲಪ್ ಮಾಡ್ಕೋಬೇಕು.
ಅದು BT ಎಲ್ಲ ಇದು ಆಗಿ ನೀರೆಲ್ಲ ಚೆಲ್ಲತ್ತವ. ಅದಕ್ಕೆ ಇದ್ರಾಗ ಏನು ಮಾಡ್ಬೇಕಂತ ಹೇಳಿ ಇದು ಯಾಕಂದ್ರೆ ಅದಕ್ಕೆ ಮತ್ತೆ ದುಡ್ಡು ನಮ್ಮ ಫಂಡ್ ಅಂತೂ ಸಾಲಲ್ಲ ಅದು.
ಹಿಂದೆ ಎಲ್ಲಿಂದ ಆಗ್ತದೆ ಅದು?
ನೀವು ಅದು HKRDBದಾಗ ಅದ್ರಾಗ ಇದ್ರಾಗ ಇರ್ಬೇಕಾಗಿದ್ದು ಇಕ್ಕಿಲ್ಲ.
ನಾವೆಲ್ಲ HKRDBದಾಗ ಹೇಳೋಣ ಅಂತ ಈ ಸ್ಕೀಮ್ ಸಲಕಿಂದ ಬೇಡ ಅಂತ ಹೇಳೋದು.
ಇಕ್ಕಿಲ್ಲ ಅದ್ರಾಗ.
ಮತ್ತೆ ಏನಾಗ್ತದೆ, ಎಕ್ಸ್ಕವೇಷನ್ ಆಗ್ತದೆ.
ಅದು ಯಾಕಂದ್ರೆ ಅದು ಅದ್ರಾಗೆ ತಾವು ಇಕ್ಕಿಲ್ಲ ಅದ್ರಾಗ.
ಅದ್ರ ಸಲಕಿಂದ ಅದಕ್ಕೆ ಬೇಡ ಅಂತ ಹೇಳೋದು. ಈಗ ಅದ್ರ ಸಲಕಿಂದ ಮ್ಯಾಕ್ಸಿಮಮ್ ಏನು ಮಾಡ್ಕೊಂಬರ್ರಿ, ಡ್ರೈನ್ ವರ್ಕ್ ನೋಡ್ಕೊಡ್ರಿ ಎಲ್ಲೆಲ್ಲಿ ಮೇನ್ ಎಲ್ಲೆಲ್ಲ ಅದ. ಅವಾಗ ಮಾತ್ರ ಏನಾಗ್ತದ, ಸಿಟಿನೂ ಕ್ಲೀನ್ ಇರ್ತದ. ನಾವು ಡ್ರೈನೇ ಮಾಡಿಲ್ಲ ಅಂತಂದ್ರೆ ನೀರು ಬಂದು ಹಂಗೆ ಉಳಿದು ಅಂತಂದ್ರೆ ಕ್ಲೀನೆಸ್ ಇರಲ್ಲ.
ರೋಡ್.
अफसर मियाँ जी, अभी।